ಸ್ನೇಹಿತರೆ, very first rewire your brain. ಇಲ್ಲೊಂದಷ್ಟು ಕೆಲವು ಈಸಿ ಸ್ಟೆಪ್ಸ್ಗಳನ್ನು ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಕೆಲವೊಂದು ಸೈಂಟಿಫಿಕ್ ಎವಿಡೆನ್ಸ್ ಜೊತೆಗೆ ಮಾತಾಡ್ತಾ ಬರ್ತೀನಿ. ಮೈಂಡ್ ಹ್ಯಾಕಿಂಗ್ ಟ್ರಿಕ್ಸ್ಗಳು, ಹ್ಯಾಬಿಟ್ ಟ್ರಿಕ್ಸ್ಗಳು, ಪ್ರಾಕ್ಟಿಕಲ್ ಕೆಲವೊಂದು ಹ್ಯಾಬಿಟ್ಗಳನ್ನ ಏನು ಅಳವಡಿಸ್ಕೋಬೇಕು ಆ ವಿಚಾರವಾಗಿ ಮಾತಾಡ್ತಾ ಬರೋಣ. ಸ್ನೇಹಿತರೆ, ವೆರಿ ಫಸ್ಟ್ ಮೆಮೊರಿ ರಿಲೇಟೆಡ್ ಆಗಿ ಮಾತಾಡಬೇಕಾದ್ರೆ ಮಿತ್ ಅಂಡ್ ಟ್ರುತ್ಗಳಿರ್ತವೆ. ಕೆಲವೊಂದು ಸುಳ್ಳುಗಳು, ಕೆಲವೊಂದು ಸತ್ಯಗಳು. ಆ ವಿಚಾರವನ್ನು ಫಸ್ಟ್ ಕ್ಲಿಯರ್ ಮಾಡಿಕೊಂಡ್ರೆ ನೀವು ನಂಬ್ತೀರಾ. ಇಲ್ಲ ಅಂದರೆ ನಾನು ಇರೋದೇ ಹೀಗೆ, ನನಗೆ Memory Power ಕಡಿಮೆ ಇಲ್ಲ, ನಮ್ಮ ಕ್ಲಾಸಲ್ಲಿ ಆ ಹುಡುಗಿ ಇದ್ದಾಳೆ, ಅವಳು ತುಂಬ ಚೆನ್ನಾಗಿ Memory Power ಇದೆ, ನನಗಿಲ್ಲ. ಆ ಹುಡುಗ ಇದ್ದಾನೆ, ಅವನಿಗೆ ತುಂಬ ಚೆನ್ನಾಗಿ Memory Power ಇದೆ, ನನಗಿಲ್ಲ. ಅದೇನೂ ಇಲ್ಲ. Memory Power ರಿಲೇಟೆಡ್ ಆಗಿ ಸೈಕಾಲಜಿ ಹೇಳುವಂಥದ್ದು ಇದು ಹೆರಿಡಿಟರಿಯಿಂದ ಬರುವಂಥದ್ದಲ್ಲ, ಇದು ವಂಶ ಪಾರಂಪರ್ಯದ ಕೊಡುಗೆಯ ಅಂದರೆ ಅಲ್ಲ, ಅದು ಕ್ಲಿಯರ್. ಇದು ಎನ್ವೈರ್ಮೆಂಟಿಂದ, ಅಂದರೆ ನೀವು ಪರಿಸರದಿಂದ, ನೀವು ಅಳಸ್ಕೊ ಅಳವಡಿಸ್ಕೊಳ್ಳೋ ಸ್ಕಿಲ್ಲಿಂದ, ನೀವು ಮಾಡೋ ಹ್ಯಾಬಿಟಿಂದ, ಪ್ರಾಕ್ಟೀಸಿಂದ ಡೆವಲಪ್ ಮಾಡಿಕೊಳ್ಳಬಹುದಾದಂಥ ಒಂದು ವಿದ್ಯೆ. ಮತ್ತು ಇದು ಜಾತಿ ಧರ್ಮಾಧಾರಿತವೇ. ನಾನು ಇಪ್ಪತ್ತು ವರ್ಷ ಸ್ಕೂಲ್ ಕಾಲೇಜಲ್ಲಿ ಟೀಚಿಂಗ್ ಇದ್ದಿದ್ದರಿಂದ ಕೆಲವೊಂದು ಕ್ಯಾಸ್ಟ್ನ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಸ್ಕೋರ್ ಮಾಡೋದ್ರಿಂದ ಬೇರೆ ಮಕ್ಕಳಿಗೆ ಏನು ಫೀಲ್ ಆಗ್ತಾ ಇರುತ್ತೆ ಅಂದರೆ, ಆ ಕ್ಯಾಸ್ಟ್ನ ಮಕ್ಕಳಿಗೆ Memory Power ಜಾಸ್ತಿ ಇರುತ್ತೆ, ಈ ಕ್ಯಾಸ್ಟ್ನ ಮಕ್ಕಳಿಗೆ Memory Power ಜಾಸ್ತಿ ಇರುತ್ತೆ ಅಂತ ಅನ್ಕೋತಿರ್ತೀರ. ನೋ. ಈ ಧರ್ಮದವ್ರಿಗೆ ಜಾಸ್ತಿ, ನೋ, ಹಾಗೇನಿಲ್ಲ. ಯಾವ ಒಂದು ಕಲ್ಚರಲ್ ಬೆಳೆದ ಮಕ್ಕಳು ತಮ್ಮ ಆರಂಭಿಕ ಸ್ಟೇಜಲ್ಲಿ ಹೆಚ್ಚು ಹೆಚ್ಚು ಮೆಮೊರಿ ವರ್ಕ್ ಮಾಡಿರ್ತಾರೋ ಅವ್ರ Memory Power ಆಟೋಮೆಟಿಕ್ಲಿ ಜಾಸ್ತಿ ಇರುತ್ತೆ. ನಾವು ಲಗೋರಿ ಆಡ್ಕೊತ, ಕುಂಟಪಿಲ್ಲೆ ಆಡ್ಕೊತ, ಇನ್ನೇನೋ ಮರ್ಕೋತಿ ಆಡ್ಕೊತ ಕೂತ್ಕೊಂಡಿರ್ತೀವಿ. ಆ ಟೈಮಲ್ಲಿ ಒಬ್ಬ ಮುಸ್ಲಿಂ ಮನೆಯ ಹುಡುಗ ಕುರಾನ್ನ ಪದ್ಯಗಳನ್ನು, ಅದೇನು ಪಠ್ಯಗಳಿರ್ತಲ್ಲ, ಕುರಾನ್ ಪಠ್ಯಗಳನ್ನ ಬಾಯ್ಪಾಠ ಮಾಡ್ತಾ ಇರ್ತಾನೆ, ರೆಸೈಟ್ ಮಾಡ್ತಾ ಇರ್ತಾನೆ. ಅವನು ಅಷ್ಟೊಂದು ಕುರಾನ್ನ ಪಠ್ಯಗಳನ್ನ ಕಲಿತಾಗ ಅವನು Memory Power ಆಟೋಮೆಟಿಕ್ಲಿ ಎನ್ಹ್ಯಾನ್ಸ್ ಆಗಿರುತ್ತೆ. ಯಾವುದೋ ಒಂದು ಧರ್ಮದ ಮಗು ಮಂತ್ರಗಳನ್ನು ಕಲಿತಾಗ, ಹೈಮ್ಸ್ಗಳನ್ನ ಕಲಿತಾಗ, ಓಂ ಭೂರ್ ಭುವಸ್ವ ಕಲಿತಾಗ, ಇವೆಲ್ಲ ಕಲಿತಾಗ ಹೆಚ್ಚು ಹೆಚ್ಚು ಅದಕ್ಕೆ ಬ್ರೈನ್ ಪ್ರಾಕ್ಟೀಸ್ ಆಗೋದ್ರಿಂದ, ಇನ್ನು ಕೆಲವು ಜಾತಿಗಳಲ್ಲಿ ವಚನಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಆ ವಚನಗಳು ತುಂಬ ವಚನಗಳು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆ ಮಕ್ಕಳಿಗೆ ಬ್ರೈನ್ ವರ್ಕೌಟ್ಗಳು ಜಾಸ್ತಿ ಆಗುತ್ತೆ. Brain workout, brain chip enhance ಆಗಿರೋ ಕಾರಣಕ್ಕೋಸ್ಕರ ಆ ಮಕ್ಕಳು ನಮಗೆ ಹೆಚ್ಚು ಮೆಮೊರಿಯಿಂದ ಕಾಣ್ತಾ ಇರ್ತಾರೆ. ಬಿಟ್ಟರೆ ನೀವು ಜಾತಿ ಆಧಾರಿತವಾಗಿ, ಧರ್ಮಾಧಾರಿತವಾಗಿ ಯಾವುದೋ ಮೆಮೊರಿ ಇದೆಯಾ ಹೆಚ್ಚು ಅಂತ ಭಾವಿಸಬಾರ್ದು. ನೆಕ್ಸ್ಟ್, ಇದು ಸ್ಥಿರವೇ ವೃದ್ಧಿಸಬಹುದು. ಅಂದರೆ ಏನು ನಮ್ಮ ಬ್ರೈನ್ ಚಿಪ್ ಇದೆ ಅಷ್ಟೇನಾ, ಅದೇನಾದರೂ ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ಹಾಕ್ಬೋದಾ ಅಂತ. ಎಕ್ಸ್ಟ್ರಾ ಮೆಮೊರಿ ಕಾರ್ಡ್ ಹಾಕೋದೇನು ಬೇಡ. ನಿಮ್ಮ ತಲೆಯಲ್ಲಿರೋ ನ್ಯೂರಾನ್ಸ್ಗಳು ಬಿಲಿಯನ್ ಗಟ್ಟಲೆ ಇದೆ. ಅವಕ್ಕೆ ಸ್ಟೋರೇಜ್ಗೆ ಬೇಕಾದದ್ದು ನೀವು ಒಂದು ಸೂಪರ್ ಕಂಪ್ಯೂಟರ್ಗಿಂತ ಹೆಚ್ಚು ಕೇಪಬಿಲಿಟಿ ಇದೆ. ನೀವು ಎಕ್ಸ್ಟ್ರಾ ಏನು ಚಿಪ್ಪನ್ನು ಇನ್ಸರ್ಟ್ ಮಾಡೋದು ಬೇಡ, ಇರೋ ಚಿಪ್ಪನ್ನು ಪ್ರಾಪರಾಗಿ ಯೂಸ್ ಮಾಡೋದೇನು ಕಲ್ತ್ಕೊಂಡ್ಬಿಟ್ರೆ ಸಾಕು. ಇದು ಸ್ಥಿರ ಅಂತ ಅಲ್ಲ, ಇದು ಸ್ಕಿಲ್ ಬೇಸ್ಡಲ್ಲಿ ಅದನ್ನ ಹೆಚ್ಚು ಕೌಶಲ್ಯಭರಿತವಾಗಿ ಕೆಲಸ ಮಾಡುವಂತೆ ನಾವು ಬಳಸ್ಕೋಬೋದು. ನೆಕ್ಸ್ಟ್ ಟೈಮ್ ಮೈಂಡ್ಗೆ ಡಬಲ್ ಸ್ಟ್ಯಾಂಡರ್ಡ್ ಇದೆಯಾ? Because ಯಾವುದೋ ಫಿಲಮ್ ನೋಡಿರ್ತೀವಿ, ಆ ಫಿಲಮ್ ಐದು ವರ್ಷ ಬಿಟ್ಟು ಕೇಳಿದ್ರು ಆ ಫಿಲಮ್ನ ಪ್ರತಿ scene by scene scene by scene ನೆನಪಾಗ್ತಾ ಇರುತ್ತೆ. ಬಟ್ ನಿನ್ನೆ ಓದಿದ ಟೆಕ್ಸ್ಟ್ ಬುಕ್ಕಲ್ಲಿರೋ ಕೆಲವೊಂದು ಇಸ್ವಿಗಳು, ಕೆಲವೊಂದು ಹೆಸರುಗಳು, ಕೆಲವೊಂದು ಫಾರ್ಮುಲಾಗಳು, ಮ್ಯಾಥಮೆಟಿಕ್ಸ್ನ ಕೆಲವೊಂದು ಫಾರ್ಮುಲಾಗಳು ಯಾವುದು ನೆನಪಾಗ್ತಾ ಇರಲ್ಲ. ಅಂದರೆ ಪಾಠ ಗೀಟ ಅಂದರೆ ಇದನ್ನು ನೆನ್ಪಿಡಲ್ಲ, ಫಿಲ್ಮು, ಸೀರಿಯಲ್ಗಳು, ರಿಯಾಲಿಟಿ ಶೋಗಳು, ಟೂರ್ಗಳು ಅಂದರೆ ನೆನ್ಪಿಡ್ತೀನಿ. ಈ ಥರ ಏನಾದ್ರು ಡಬಲ್ ಸ್ಟ್ಯಾಂಡರ್ಡ್ ಇದೆಯಾ ಅಂದರೆ ಇಲ್ಲ. ಬ್ರೈನಲ್ಲಿ ಅದಕ್ಕೆ ಫೋಟೋಗ್ರಾಫಿಕ್ ಮೆಮೊರಿ ಅಂತ ಎಲ್ಲ ಕಾನ್ಸೆಪ್ಟ್ ಬರುತ್ತೆ. ಇಮೇಜ್ ರೂಪದಲ್ಲಿ ತೆಗೆದುಕೊಂಡದನ್ನು ಚೆನ್ನಾಗಿ ನೆನ್ಪಿಡುತ್ತೆ. ನೀವು ಬರೀ ಟೆಕ್ಸ್ಟ್ ರೂಪದಲ್ಲಿ ತೆಗೆದುಕೊಂಡಿದ್ದನ್ನು ಅಷ್ಟು ನೆನ್ಪಿಡೋಕೆ ರೆಡಿ ಇರಲ್ಲ. ಈ ಥರ ಒಂದಷ್ಟು ಕಾನ್ಸೆಪ್ಟ್ ಇದೆ, ಅದನ್ನು ಸರಿಪಡಿಸ್ಕೊಳ್ಳುವಂಥ ವಿಧಾನವನ್ನು ಹೇಳ್ತೀನಿ. ಡಬಲ್ ಸ್ಟ್ಯಾಂಡರ್ಡ್ ಬ್ರೈನ್ಗೆ ಇರಲ್ಲ. ನೆಕ್ಸ್ಟು ಎಡ ಮೆದುಳು ಬಲ ಮೆದುಳು ಅಂತ ಏನಾದರೂ ಇದೆಯಾ? ಅದಕ್ಕೂ ಮೆಮೊರಿಗೂ ಸಂಬಂಧ ಇದೆಯಾ? ಇದಕ್ಕೆ ಸುಮಾರು ಕಡೆ ಪುಸ್ತಕಗಳು ರಚನೆ ಆಗಿದೆ, ಸುಮಾರು ಜನ ಮಾತಾಡ್ತಾರೆ. ಬಟ್ ಸೈನ್ಸ್ನಲ್ಲಿ, ಸೈಕ್ಯಾಟ್ರಿಸ್ಟಿಕಲ್ಲಿ ಇದು ಪ್ರೂವನ್ ಅಲ್ಲ, ಹೀಗಿದೆ ಅಂತ ಇಲ್ಲೇ ಈ ಜಾಗದಲ್ಲಿ ಇಂಥ ಮೆಮೊರಿ ಈ ಜಾಗದಲ್ಲಿ ಇದೆ ಅಂತ ಇಲ್ಲ. ಬಟ್ ಅದನ್ನು ಭಾಳ ಜನ ಹೇಳ್ತಾ ಇರೋದ್ರಿಂದ ಅದೊಂದು ಕಾನ್ಸೆಪ್ಟ್ ರಿಲೇಟೆಡ್ ಆಗಿ ಡಿಸ್ಕಸ್ ಮಾಡಿಕೊಂಡೇ ಮುಂದೋಗೋಣ. ವೆರಿ ಫಸ್ಟ್ ಎಡಮೆದುಳು ಬಲಮೆದುಳು ಅನ್ನೋ ಕಾನ್ಸೆಪ್ಟ್ ಇರುತ್ತೆ, ಲೆಫ್ಟ್ ಹೆಮಿಸ್ಫಿಯರ್, ರೈಟ್ ಹೆಮಿಸ್ಫಿಯರ್. ಇದು ಏನು ಅನಾಟಮಿಕಲಿ ತೆಗೆದುಕೊಂಡಾಗ ಬ್ರೈನ್ ಒಳಗಡೆ ಎರಡು ಭಾಗ ಬ್ರೈನ್ ಇದೆ ನಿಜ. ಬಲಭಾಗದ ಬ್ರೈನು ಎಡಭಾಗದ ದೇಹವನ್ನು ಕಂಟ್ರೋಲ್ ಮಾಡುತ್ತೆ, ಎಡಭಾಗದ ಬ್ರೈನು ಬಲಭಾಗದ ದೇಹವನ್ನು ಕಂಟ್ರೋಲ್ ಮಾಡುತ್ತೆ, ರೈಟ್. ಈ ಭಾಗದಲ್ಲಿ ಹೇಳೋದೇನು ಅಂದರೆ ಎಡಭಾಗದ ಮೆದುಳು logic, science, mathematics, sense of time, language ಈ ಥರದ ಕೆಲಸ ಮಾಡುತ್ತೆ. ಬಲಭಾಗದ ಮೈನು ಆರ್ಟು, ಕ್ರಿಯೇಟಿವಿಟಿ, ಇಮ್ಯಾಜಿನೇಷನ್ ಇದಕ್ಕೆ ಕೆಲಸ ಮಾಡುತ್ತೆ. ಹಾಗಾಗಿ ಈ ಭಾಗದ ರೈಟ್ ಬ್ರೈನನ್ನು ಆ್ಯಕ್ಟಿವೇಟ್ ಮಾಡಿಟ್ಕೊಂಡ್ರೆ ನಿಮ್ಮ Memory Power ಸೂಪರ್ ಇರುತ್ತೆ ಅಂತ ಅವರು ಪ್ರೂವ್ ಮಾಡೋದಿಷ್ಟೇ. ಕ್ರಿಯೇಟಿವಿಟಿ, ಆರ್ಟ್ ಇದೆಲ್ಲ ಅಂದಾಗ ಫಿಲ್ಮ್ ಫಿಲ್ಮನ್ನು ಒಂದ್ಸರಿ ನೋಡ್ಕೊಂಬನ್ರಿ, ಐದು ವರ್ಷ ಬಿಟ್ಟರು ಮರ್ತೋಗಲ್ಲ, because right hemisphere is strong ಅನ್ನೋ ಕಾರಣಕ್ಕೆ ಪ್ರೂವ್ ಮಾಡ್ತಾ ಬರ್ತಾರೆ. ಅದೇ ನಿಮ್ಮ ಲ್ಯಾಂಗ್ವೇಜು, ಮ್ಯಾಥಮೆಟಿಕ್ಸ್ ಕಲ್ತಿದ್ದು ಮೂರು ತಿಂಗಳು ಬಿಟ್ಟರೆ ಹಾರ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಈ ಕಾರಣಕ್ಕೆ ಹಿಂಗೆ ಡಿವೈಡ್ ಮಾಡಿ ರೈಟ್ ಬ್ರೈನನ್ನು ಆ್ಯಕ್ಟಿವ್ ಮಾಡೋಂಥದ್ದು ಕೋಚ್ಗಳು ಅವರೆಲ್ಲ ಇದ್ದಾರೆ. ಅದು ಆ್ಯಕ್ಚುಲಿ ಬ್ರೈನ್ನ ಭಾಗವನ್ನು ಹಿಂಗೆ ಡಿವೈಡ್ ಮಾಡಿ ಅಲ್ಲಿ ಅದೇ ಇದೆ ಇಲ್ಲಿದೆ ಇದೆ ಅನ್ನೋದನ್ನು ಸೈಂಟಿಫಿಕಲಿ ಇವತ್ತರೆಗೂ ಪ್ರೂವ್ ಆಗಿಲ್ಲ. ಆದರೆ ಇಲ್ಲೊಂದು ಸತ್ಯ ಅಂತೂ ಇದೆ ಅಂತ ಗೊತ್ತಿರಬೇಕು. ಏನು ಸತ್ಯ ಗೊತ್ತು ಮಾಡ್ಕೋಬೇಕು? ಸಬ್ಜೆಕ್ಟ್ಗಳನ್ನು, ಟೆಕ್ಸ್ಟ್ಗಳನ್ನು, ಫಾರ್ಮುಲಾಗಳನ್ನು ತುಂಬ ಕಾಲ ನೆನ್ಪಿಡೋಕ್ಕಾಗಲ್ಲ. ಇಮೇಜ್ಗಳನ್ನು, ಫೋಟೋಗಳನ್ನು, ವಿಡಿಯೋಗಳನ್ನು ನಾವೇನು ಕಲ್ಪನೆ ಮಾಡ್ಕೊತೀವಿ ಅದನ್ನು ತುಂಬ ಕಾಲ ನೆನ್ಪಿಡ್ಬೋದು. ಈ ಕಾನ್ಸೆಪ್ಟನ್ನು ಎಳೆದುಕೊಂಡು ನಾವು ಓದೋ ವಿಚಾರವನ್ನು ಕ್ರಿಯೇಟಿವ್ ಆಗಿ ಸ್ಟೋರ್ ಮಾಡೋದು ಹೇಗೆ, ಆರ್ಟಿಸ್ಟಿಕ್ಕಾಗಿ ಸ್ಟೋರ್ ಮಾಡೋದು ಹೇಗೆ, ಇಂಟ್ಯೂಷನ್ಲಿ ಸ್ಟೋರ್ ಮಾಡೋದು ಹೇಗೆ, ಇಮ್ಯಾಜಿನೇಷನ್ ರೂಪದಲ್ಲಿ ಸ್ಟೋರ್ ಮಾಡೋದು ಹೇಗೆ ಅನ್ನೋದನ್ನು ಕಲಿತುಕೊಂಡಾಗ ಆಟೋಮೆಟಿಕ್ಲಿ ಅದು ಲಾಂಗ್ ಸಸ್ಟೈನ್ ಆಗುತ್ತೆ, ಬ್ರೈನ್ ಪವರ್ ಜಾಸ್ತಿ ಅನ್ನೋದನ್ನು ಪ್ರೂವ್ ಆಗೋದು ಹೇಗೆ.
ಕೆಲವು ಹುಡುಗರು ನೀವೇನಾದ್ರು ಹೇಳ್ತಾ ಇರ್ರಿ, ಅವ್ರು ಹಿಂಗೆ ಹಿಂಗೆ ಅನ್ಕೊಂತ ಹಿಂಗೆ ಅನ್ಕೊಂತ ರಿಕಾಲ್ ಮಾಡ್ತಾ ಇರ್ತಾರೆ. ಅಂದರೆ ಅವರು ನೀವು ಹೇಳುವ ಪದದ ಜೊತೆ ಪದಗಳನ್ನು ರಿಸೀವ್ ಮಾಡ್ತಾ ಇರಲ್ಲ, ವರ್ಡ್ಸ್ಗಳನ್ನ ರಿಸೀವ್ ಮಾಡಲ್ಲ, ಸೆಂಟೆನ್ಸ್ಗಳನ್ನ ರಿಸೀವ್ ಮಾಡಲ್ಲ, ಆ ಸೀನನ್ನು ರಿಸೀವ್ ಮಾಡ್ತಾ ಇರ್ತಾರೆ, ಆ ಒಂದು ಕಾಲ್ಪನಿಕ ಚಿತ್ರವನ್ನು ರಿಸೀವ್ ಮಾಡ್ತಾ ಇರ್ತಾರೆ. ಅವ್ರದ್ದು ಎಂ ಪಿ ಫೋರ್ ರನ್ ಆಗ್ತಾ ಇರುತ್ತೆ, ಅಂದರೆ ವಿಡಿಯೋ ಫಾರ್ಮೇಟ್ ರನ್ ಆಗ್ತಾ ಇರುತ್ತೆ. ವಿಡಿಯೋ ಫಾರ್ಮೇಟ್ ರನ್ ಆಗ್ತಾ ಇರೋದ್ರಿಂದ ಹೆಚ್ಚು Memory Power ಇರುತ್ತೆ.